ಸರ್, ಈಗ ಏನಾಗಿದೆ ಅಂದರೆ ಸ್ಮಾಲ್ ಸೀರಿಯಲ್ಸ್ ಇರ್ಬೋದು, OTT platform ಇರ್ಬೋದು. ಈ ಸಿನಿಮಾಗಳು ಏನು ಮಾಡ್ತೀವಿ ಈಗ, ಮೈನ್ ಫಿಲಮೇ ತೊಗೊಳ್ಳಿದೆ, ಒಂದು ಕಾಟೇರ ಒಂದು ಸಿನಿಮಾ ಹಿಡಿದಾಗೆ 6-7 ವೀಕ್ ಬಂದು ಚಾನಲ್ ಬಂದ್ಬಿಡ್ತು. Why they'll go theatre? Because of the competition. ಈಗ ಅದಲ್ಲಿ OTT platform ಇರ್ಬೋದು, ಅಥವಾ ಪ್ರೈಮ್ TV ಇರ್ಬೋದು, ನೆಟ್ಫ್ಲಿಕ್ಸ್ ಇರ್ಬೋದು. ಈ OTT ಪ್ಲಾಟ್ಫಾರ್ಮಲ್ಲಿ ಎಲ್ಲರ ಜನಕ್ಕೆ ಗೊತ್ತಾಗ್ಬಿಟ್ಟಿದೆ, ಸಿನಿಮಾ 40 ಡೇಸ್ ಆದಮೇಲೆ ಬಂದೇ ಬರೋದು ಬೇಡ, ಯಾಕೆ ಥಿಯೇಟ್ರಿಗೆ ಹೋಗ್ಬೇಕು ಅನ್ನೋದು ಭಾವನೆ ಕೂಡ ಇದೆ. ರಿಯಲ್ ಸಿನಿಮಾ ಲವ್ ಇರೋದು ಎಲ್ಲಿ ಗೊತ್ತಾ? ಸಿಂಗಲ್ ಥಿಯೇಟ್ರಲ್ಲಿ ಬರುವಂಥ ಜನಗಳೇ. ಸಿಂಗಲ್ ಥಿಯೇಟ್ರ್ ಕೊಡೋದು ಅಬ್ನಾರ್ಮಲ್ ರೇಟ್ಸ್ ಆಫ್ ಅಡ್ಮಿಷನ್ಸ್ ಇಲ್ಲ. ಮಲ್ಟಿಪ್ಲೆಕ್ಸಲ್ಲಿ ಅದೇ ಒಂದು ಕಾರ್ ಪಾರ್ಕಿಂಗ್ ಕೊಟ್ಟರೆ ಒಂದು ಸಿನಿಮಾ ನೋಡ್ಕೊಂಡು 160 ರೂಪಾಯಿ ಕೊಡಬೇಕು. ಅದೇ 160 ರೂಪಾಯಿ ಗಂಡ ಹೆಂಡತಿ ಎರಡು ಸಿನಿಮಾ ನೋಡ್ಬೋದು. ಒಂದು ಸ್ಕೂಟರ್ ಪಾರ್ಕಿಂಗ್ ತೊಗೊಂಡು 75 75 ರುಪೀಸ್ ಕೊಡಬೇಕು. ಅದೇ 75 ರೂಪಾಯಿ ಒಬ್ಬ ಮನುಷ್ಯ ಹುಡುಗ ಸ್ಕೂಟ್ರಲ್ಲಿ ಹೋಗಿ ಒಂದು ಸಿನಿಮಾ ನೋಡ್ಬೋದು. ಸಿಂಗಲ್ ಥಿಯೇಟ್ರಲ್ಲಿ ಕಾಫಿನೂ ಕುಡಿಬೋದು, ಟೀನೂ ಕುಡಿಬೋದು, ಎಲ್ಲ ಕುಡಿಬೋದು ಅಲ್ವಾ? That makes a difference. ಯಾಕಂದ್ರೆ cinema is the most powerful media in the world. ಅದನ್ನು ಪ್ರೊಟೆಕ್ಟ್ ಮಾಡುವಂಥ ಕೆಲಸ ನಮ್ಮೊಬ್ರದ್ದು ಅಲ್ಲ. ವಾಣಿಜ್ಯ ಮಂಡಳಿ ಏನೇ ಮಾಡಿದರೂ ಸರ್ಕಾರದ ಕಂಟ್ರೋಲ್ ಇದ್ದೇ ಇರುತ್ತೆ. Government also should take a stringent action about this. Particularly I am request the government on behalf Film Chamber of Commerce, ಈ ಮಲ್ಟಿಪ್ಲೆಕ್ಸನ್ನು ಸ್ವಲ್ಪ ಕಡಿವಾಣ ಹಾಕುವಂಥ ಕೆಲಸ, ರೇಟ್ ಆಫ್ ಅಡ್ಮಿಷನ್ಸಲ್ಲಿ ಕಡಿವಾಣ ಹಾಕೋದು ಕೆಲಸ immediately by comparing the other state, neighbouring states like Telangana, Andhra ಇರ್ಬೋದು, ತಮಿಳ್ನಾಡು ಇರ್ಬೋದು, ಇನ್ಯಾವುದೇ ಪಕ್ಕ ಸ್ಟೇಟ್ ಇರ್ಬೋದು, ಅಲ್ಲಿರೋಂಥ ಅಡ್ಮಿಷನ್ ಏನು, ಇಲ್ಲಿರೋ ಅಡ್ಮಿಷನ್ ಕಂಪೇರ್ ಮಾಡಿ. Kindly go through it. ಲೀಗಲ್ಲಾಗಿ ಒಂದು ಪಾಲಿಸಿನ ತಗೊನ್ನಿ, ಸಿಂಗಲ್ ಒಂದು ವಿಂಡೋ ಸಿಸ್ಟಮ್ ರೆಡಿ ಮಾಡಿ, ಆವಾಗಲೇ ಆ ಕೆಲಸಕ್ಕೆ ಸಿಗತ್ತೆ ಅದಕ್ಕೆ ಉತ್ತರ. ಇಲ್ಲ, ಇದರಲ್ಲಿ ನಾನು I not blame this OTT platform ಇರ್ಬೋದು, ಸ್ಯಾಟಲೈಟು ಮಾಡಲ್ಲ. ನಮ್ಮಲ್ಲಿ quality of the movies day by day ಸ್ವಲ್ಪ ಕಡಿಮೆ ಆಗ್ತಿದೆ. ಕ್ವಾಲಿಟಿ ಮಾಡೋ ಸಿನಿಮಾಗೆ ಬೈಯಿಂಗ್ ಪರ್ಚೇಸ್ ಮಾಡ್ತಾನೆ ಇದ್ದಾರೆ. ಅವರು ಪರ್ಚೇಸ್ ಮಾಡೋದು ಅವ್ರು ವರ್ಕೌಟ್ ಆಗಿ ಹೆಂಗೆ ಪರ್ಚೇಸ್ ಮಾಡ್ತಾರೆ? ಈ ಸಣ್ಣ ಸಣ್ಣ ಸಿನಿಮಾಗಳು ಏನು ಮಾಡ್ತಾರೆ? ಈಗ ನೋಡಮ್ಮ, ನಿನಗೆ ವರ್ಷಕ್ಕೆ 400 ಸಿನಿಮಾ ಮಾಡ್ತಾಯಿದ್ದೀವಿ, 380 400 ಸಂಸಾರ ಆಗುತ್ತೆ. 380ರಲ್ಲಿ ಎಷ್ಟು ಗುಣಮಟ್ಟ ಸಿನಿಮಾ ಇದೆ, ಎಷ್ಟು ಗುಣಮಟ್ಟ ಸಿನಿಮಾ ಇಲ್ಲ ಅಂತ ನಾವು ಅವಲೋಕನ ಮಾಡೋಣ. ಕೆಲವರು ಸಮ್ಟೈಮ್ಸ್ ಸಬ್ಸಿಡಿಗೋಸ್ಕರ ಸಿನಿಮಾ ಮಾಡೋರು ಕೆಲವೊಂದು ಬಿಂಗಿದೆ. ಸರ್ಕಾರ ಯಾವತ್ತೂ ಯಾವಾಗಲೂ ನಮ್ಮ ಚಿತ್ರರಂಗ ಬೆಳೆಸೋಕ್ಕೆ ಬೇಕು ಸಾಕಷ್ಟು ಫೆಸಿಲಿಟೀಸ್ ಕೊಟ್ಟಿದೆ. ಆ ಫೆಸಿಲಿಟಿನ ನಾವು ಸರಿಯಾದ ಉಪಯೋಗ ಪಡ್ಕೊಂಡ್ರೆ ಅದನ್ನು ಲಾಂಗ್ ರನ್ ಇರುತ್ತೆ. ಎಲ್ಲೋ ಒಂದು ಮೂಲೆಯಲ್ಲಿ ನಮ್ಮ ಗುಣಮಟ್ಟ ಸಿನಿಮಾ ಮಾಡದೆ ಹೋದರೆ ಸಬ್ಸಿಡಿಗಳು ಕೂಡ ಸ್ಟಾಪ್ ಮಾಡೋವಂಥ ಒಂದು ದಿನ ಬಂದರೂ ಆಶ್ಚರ್ಯ ಇಲ್ಲ. ಯಾರೆಲ್ಲ ಸೋದು ಲಾಸ್ಟ್ ಕಳೆದ 3 ವರ್ಷಗಳಲ್ಲೇ ನಡೀತಾ ಇತ್ತಿದ್ದು, ಅದನ್ನು ನಾವು ಹೆಂಗೋ ನಾವು ಮಾಡಿ ಸ್ಟಾಪ್ ಮಾಡ್ತಿದ್ವಿ. ನಾನು what I request is to ಪ್ರೊಡ್ಯೂಸರ್ಸ್ನು, try to make good movies. ಈಗ ನೀವು ಯಾರೋ ಮಾಡಿದ ತಪ್ಪಿಗೆ ಇನ್ಯಾರೋ ಬಲಿಪಶು ಆಗೋದು ಬೇಡ, ಯಾರೋ ಮಾಡಿದ ತಪ್ಪಿಗೆ ಇನ್ನೊಂದು ಎಲ್ಲ ನಿರ್ಮಾಪಕರು ನಶಿಸಿ ಹೋಗೋದು ಬೇಡ, ನನ್ನ ಅನಿಸಿಕೆ. ಅದರಿಂದ ನಮ್ಮ ನಮ್ಮಲ್ಲೇ ಉತ್ತರ ಮಾಡಿಕೊಂಡು ಸಿನಿಮಾ ಮಾಡೋದು ಮುಂಚೆ ಯೋಚಿಸು, ಸಬ್ಸಿಡಿಗೋಸ್ಕರ ಸಿನಿಮಾ ಮಾಡಬೇಡಿ.
ನಾನು ಹೇಳ್ತೀನಿ, ಸಬ್ಸಿಡಿಗೋಸ್ಕರ ಸಿನಿಮಾ ಮಾಡ್ಬೇಡಿ, ಗುಣಮಟ್ಟ ಸಿನಿಮಾ ಮಾಡಿ, ಕಂಟೆಂಟ್ ಓರಿಯೆಂಟೆಡ್ ಸಿನಿಮಾ ಮಾಡಿ. ಹೊಸ ಸಿನಿಮಾಗಳು ಕೂಡ ಚೆನ್ನಾಗಿದೆ, ತೊಗೊಳೋದು ಇದೆ. ನಮ್ಮಲ್ಲಿ ಕನ್ನಡ ಚಿತ್ರರಂಗ ಇವತ್ತು ಹೀರೋ ಬೇಸ್ ಮೂವಿನಾಗಿದೆ. ಥಿಯೇಟ್ರುಗಳಿಗೆ ಫೀಡಿಂಗ್ ಬೇಕು ಒಂದು ವರ್ಷಕ್ಕೆ ಒಂದು ತಿಂಗಳಿಗೆ ಒಂದು ಸಿನಿಮಾ ಮಾಡಿದೆ ಯಾರೋ ಒಬ್ಬರು ಹಳೆ ನಟರುಗಳು. ಒಂದೊಂದು ಈ ಸಿನಿಮಾ ಸುದೀಪ್, ಈ ತಿಂಗಳು ಸುದೀಪ್ ಬಂದ ದರ್ಶನ್, ಶಿವರಾಜ್ ಕುಮಾರ್, ಅರ್ಜುನ್, ಧ್ರುವ ಸರ್ಜಾ, ಹಿಂಗೆ ಇದ್ದಾರೆ ಎಂಟು ಜನ. ಅಜಯ್ ರಾವ್ ಇದ್ದಾರೆ, ನಮ್ಮ ಪ್ರಜ್ವಲ್ ದೇವರಾಜ್ ಇದ್ದಾರೆ, ಎಲ್ಲ ಇದ್ದಾರೆ. ಅವರೆಲ್ಲ ಒಂದೊಂದು ಸಿನಿಮಾ ಒಂದೊಂದು ಮಂತ್ ಒಂದೊಂದು ಮಂತ್ ತಿಂಗಳಿಗೆ ಒಂದೊಂದು ಎರಡು ಎರಡು ಸಿನಿಮಾ ಬರ್ತಾಯಿದ್ರೆ ಅವರಿಗೆ ಒಂದು ಚಟುವಟಿಕೆ ಇರುತ್ತೆ. 6-6 ತಿಂಗಳು 8-8 ಸಿನಿಮಾ ಬಂದರೆ ಏನಾಗುತ್ತೆ ಹೇಳಿ, ಜೋರಾಗ್ತೀವಿ ಅಷ್ಟೇ. ಅಂದರೆ ವಾಣಿಜ್ಯ ಮಂಡಳಿ ಇದು ಅವರ main activities to protect the interest of producer, distributor, exhibitors. ನಮ್ಮ ಅಂಗಸಂಸ್ಥೆಗಳು ಕೂಡ ಸಮ್ಟೈಮ್ಸ್ will ಅವ್ರದ್ದನ್ನು ನಾವು ಸಪೋರ್ಟ್ ತೊಗೊಳ್ತಾ ಇದ್ವಿ. ಈ ಛಾಯಾಗ್ರಾಹಕ ಸಂಘ ಇರ್ಬೋದು, ನಿರ್ದೇಶಕ ಇರ್ಬೋದು, ಅವ್ರಿಗೆಲ್ಲ ಅಫಿಲಿಯೇಟ್ ಮೆಂಬರ್ ಮಾಡ್ಕೊಂಡಿದ್ವಿ ನಾವೆಲ್ಲ. ಅಸೋಸಿಯೇಟ್ ಮೆಂಬರ್ ಅಂತ ಅಫಿಲಿಯೇಟ್ ಮಾಡಿಕೊಂಡು ಅವ್ರಿಗೂ ಕೂಡ ಅವರನ್ನು ಪ್ರಾಬ್ಲಮ್ಗಳು ಡಿಸ್ಕಸ್ ಮಾಡೋಂಥ ಕೆಲಸ ಕೂಡ ನಾವು ಮಾಡ್ತಾಯಿದ್ವಿ. ನಾವು ಆ ಥರ ಭೇದ ಭಾವ ನಮ್ಮಲ್ಲಿಲ್ಲ. ಇಲ್ಲೇನಾದ್ರು ಇದು ಸಣ್ಣ ಸಣ್ಣ ಕೆಲವು ಬೇರೆ ಬೇರೆ ಇದು ವಾಣಿಜ್ಯ ಮಂಡಳಿಗಳು ಸ್ಟಾರ್ಟ್ ಮಾಡ್ಕೊಂಡಿದ್ದಾರೆ. ಯಾರೋ ಬರ್ತಾರೆ, ನಿನ್ನೆ ಮೊನ್ನೆ ಕಣ್ಣೇ ಬಿಟ್ಟಿರಲ್ಲ. ನಾನು ರಿಕ್ವೆಸ್ಟ್ ಮಾಡ್ಕೊತಾ ಇದ್ದೀನಿ, ಅಂಥ ವಾಣಿಜ್ಯ ಮಂಡಳಿಗಳ ಹತ್ರ ಮೆಂಬರ್ ಆಗೋದ್ರಿಂದ ಭಾಳ ಸಮಸ್ಯೆ ಇದೆ. ನಾನು ಮಾಡಬೇಕು ಮಾಡಬೇಡ ಅಂತ ಯಾರೂ ಕಂಪೇರ್ ಮಾಡಲ್ಲ. ವಾಣಿಜ್ಯ ಮಂಡಳಿಗೆ 85-90 ವರ್ಷ ಇತಿಹಾಸ ಇದೆ. ಇತಿಹಾಸ ಸಂಸ್ಥೆಗಳಲ್ಲಿ ಮಾಡಿದಾಗ ನಿಮಗೆ ಒಂದು ನ್ಯಾಯ ಸಿಗುತ್ತೆ. ಇಲ್ಲಿ ಕೊಡುವಂಥ ಫೆಸಿಲಿಟಿನೇ ಬೇರೆ. ಎಲ್ಲೋ ಒಂದು ಮೂಲೆಯಲ್ಲಿ 5,000 3,000 ಕೊಟ್ಟು ಮೆಂಬರಾಗಿ ನಾವು ವಾಣಿಜ್ಯ ಮಂಡಳಿ ಇದೆ ಅಂತ ಹೇಳ್ಬಿಟ್ಟು ಎಲ್ಲೋ ಇನ್ನೊಂದು ಕಡೆ ಟೈಟ್ಲ್ ರಿಜಿಸ್ಟರ್ ಮಾಡೋದೇ ಆಗಲಿ, ನಾವು ಮಾಡಿದ ಟೈಟ್ಲ್ ಇನ್ನೊಂದು ಮಾಡೋದೇ ಆಗಲಿ, ನಾವು ಅದು ಯಾಕೆ ಮಾಡಿದ್ದು ಕ್ವಶನ್ ಮಾಡೋಕ್ಕೂ ಆಗಲ್ಲ. ಎಲ್ಲ ಪ್ರೊಡ್ಯೂಸರು ಪೇಟೆಂಟ್ ರೈಟ್ ಮಾಡೋಕ್ಕಾಗಲ್ಲ. ಈ ಸಮಸ್ಯೆ ನಾವು ನಾವೇ ಕ್ರಿಯೇಟ್ ಮಾಡ್ಕೊಂಡ ಸಮಸ್ಯೆಗಳಿಗೆ ಸರ್ಕಾರ ಜವಾಬ್ದಾರ ಅಲ್ಲ. ಎಲ್ಲದೂ ಸರ್ಕಾರ ಹೊಣೆ ಮಾಡೋಕ್ಕಾಗಲ್ಲ. ಬಟ್ ವಾಣಿಜ್ಯ ಮಂಡಳಿ ಇದು ದೊಡ್ಡ ಮಾತೃ ಸಂಸ್ಥೆ, ದೊಡ್ಡ ಸಂಸ್ಥೆ ಇದು. ಇದೇ ರಾಜ್ಕುಮಾರ್ ಕಾಲದಿಂದಲೂ ವಾಣಿಜ್ಯ ಮಂಡಳಿಗೆ ಒಂದು ದೊಡ್ಡ ಗೌರವ ಕೊಟ್ಟಾರೆ. ರಾಜ್ಕುಮಾರ್, ಅಂಬರೀಷ್, ವಿಷ್ಣುವರ್ಧನ್, ಶಂಕರ್ನಾಗ್ ಪಾತ್ರ ತುಂಬ ಇದೆ ವಾಣಿಜ್ಯ ಮಂಡಳಿ ಕಟ್ಟಲಿಕ್ಕೆ. ಅವರೆಲ್ಲ ಕಟ್ಟುವ ಸಂಸ್ಥೆ ಹಿರಿಯರು, ಭಕ್ತವತ್ಸಲಂ ಇರ್ಬೋದು, ವೀರಸ್ವಾಮಿ ಇರ್ಬೋದು, ನಮ್ಮ ಸಾರಾಗೊಂದು ಇರ್ಬೋದು, KFCC ಇರ್ಬೋದು, ಥಾಮಸ್ ಇರ್ಬೋದು, ಗುಪ್ತಾ ಇರ್ಬೋದು, ಚಿನ್ನೇಗೌಡರು ಇರ್ಬೋದು, ಅವರೆಲ್ಲ ಸೇವೆ ಮಾಡಿದ್ದಾರೆ. ಅಂಥ ಮಹನೀಯರು ಕಟ್ಟಿದ ಸಂಸ್ಥೆಗೆ ಅದೇ ಆದ ಗೌರವ ಇದೆ, ಅದೇ ಆದ ಬೆಲೆ ಇದೆ, ಅದೇ ಯಾವುದು ಇದೆ. ನಾನು ಕೂಡ ಅಧ್ಯಕ್ಷನಾಗಿದ್ದೀನಿ, ನನಗೂ ಕೂಡ ಈ ಸಂಸ್ಥೆ ಬಗ್ಗೆ ಅಪಾರದ ಗೌರವ ಇದೆ. ಬಟ್ ನಮ್ಮ ಸಂಸ್ಥೆನ ನಮ್ಮ ಅಸ್ತಿತ್ವಕ್ಕೆ ಬುಡುಕ್ ಬರುವಂಥ ಕೆಲಸ ಮಾಡೋರಿಗೆ ಅವ್ರಿಗೆ ದೂರ ಇಡಿ. ಅವ್ರು ಮಾಡೋ ಸಂಸ್ಥೆಗಳು ಮೆಂಬರ್ ಆಗಿಬಿಡಿ. ನಿಮ್ಗೇನೋ ತೊಂದರೆ ಇದೆ ಬಂದು ನಮ್ಮಲ್ಲಿ ಬಂದು ಭೇಟಿ ಮಾಡಿ. ನಾವು ಅದು ಯಾಕೆ ಇಲ್ಲಿ ಮೆಂಬರ್ಸ್ ಅದು ಏನು ಉಪಯೋಗ, what is the advantages and disadvantages we can explain. ಅದು ಅರ್ಥ ಮಾಡ್ಕೊಂಡು ಮಾಡಬೇಕು ಅಂತ ನನ್ನ ರಿಕ್ವೆಸ್ಟ್.